ತಮಗೆ ಸಾಧ್ಯವಾದಷ್ಟು ಪ್ರತಾಪ್ನ ತುಳಿತಾ ಇದ್ದಾರೆ ವಿನಯ್ ಅವರು. ಯಾಕಿಷ್ಟು ದ್ವೇಷ, ಯಾಕಿಷ್ಟು ಅಗ್ರೆಸಿವ್ನೆಸ್ ಅಂತ ಜನರು ಪ್ರಶ್ನೆ ಮಾಡ್ತಾ ಇದ್ದಾರೆ. ಸೊ ನಿಜ ಅಲ್ವಾ, ಯಾಕಿಷ್ಟೊಂದು ಅಗ್ರೆಸಿವ್ ಆಗಿ ಆಡಬೇಕು? ಪದೇ ಪದೇ ಹೇಳಿ ಹೇಳಿನೇ ಸಾಕಾಗೋಯ್ತು. ಮೊದಲಿನಿಂದಲೂ ಕೂಡ ಅಷ್ಟೇ ಅಗ್ರೆಸಿವ್ ಆಗಿ ಆಡ್ಕೊಂಡ್ ಬಂದಿದ್ದಾರೆ. ಇನ್ನೆಂದೂ ಕಾಣದ ಈ ರೀತಿಯ ಒಬ್ಬ ಸ್ಪರ್ಧಿ ನಮಗೆ ಕಾಣಿಸ್ಬಿಟ್ಟಿದ್ದಾರೆ, ಅದ್ರ ವಿನಯ್ ಒಬ್ಬರು. ಎಲ್ಲರೂ ಕೂಡ ತಮ್ಮ ತಮ್ಮ ಒಂದು ಪರಿಶ್ರಮವನ್ನು ತೋರಿಸ್ತಾರೆ, ಕರೆಕ್ಟಾಗಿ ತೋರಿಸ್ತಾರೆ. ಆದರೆ ಅಗ್ರೆಸಿವ್ನೆಸ್ನ ಒಂದು ರೌಡಿಸಮ್ ಅನ್ನ ಮಾಡಿ ಈ ರೀತಿಯ ಒಂದು ಪರಿಶ್ರಮ ತೋರಿಸುವಂತ ಅಗತ್ಯ ಇಲ್ಲ. ಪಾಪ ಡ್ರೋನ್ ಪ್ರತಾಪ್ ಮುಗ್ಧ, ಇನ್ನೋಸೆಂಟ್. ಸೊ ಅವನ ಮೇಲೆ ಒಂದು ಪೈಪೋಟಿಯನ್ನ ಇಟ್ಕೊಂಡ್ರೆ ಎಷ್ಟರ ಮಟ್ಟಿಗೆ ಸರಿ ಅದು? ಅಗ್ರೆಸಿವ್ನೆಸ್ ಅವನ ಮುಂದೆ ತೋರ್ಸಕ್ಕಾಗುತ್ತಾ? ಇವರಲ್ಲಿ ಅವನಲ್ಲಿ ಆತ ಒಣಕಲ. ಅಂದ್ರೆ ಪ್ರತಾಪ್ ತುಂಬಾನೇ ಅತ್ಯುತ್ತಮವಾದಂತಹ ಸ್ಪರ್ಧಿ, ಅದು ಜನರಿಗೂ ಕೂಡ ಗೊತ್ತಿದೆ. ಅವರ ಮೇಲೆ ಅಗ್ರೆಸಿವ್ನೆಸ್ ಅನ್ನ ತೋರಿಸಿದ್ರೆ ಅದು ನಿಜಕ್ಕೂ ಕೂಡ ಒಂದು ವ್ಯರ್ಥವಾಗುತ್ತಾ? ಅಭಿಮಾನಿಗಳೆಲ್ಲರೂ ಕೂಡ ಡ್ರೋನ್ ಪ್ರತಾಪ್ಗೆ ಸಪೋರ್ಟ್ ಮಾಡ್ತಿದ್ದಾರೆ. ಎಲ್ಲರ ಒಂದು ಸಪೋರ್ಟ್ ಡ್ರೋನ್ ಪ್ರತಾಪ್ಗೆ ಇದ್ದೇ ಇರುತ್ತೆ. ಎಷ್ಟೇ ಅಗ್ರೆಸಿವ್ ಆಗಿ ಆಡಲಿ ಡ್ರೋನ್ ಪ್ರತಾಪ್ ಅತ್ಯುತ್ತಮವಾದಂಥ ಸ್ಪರ್ಧಿಯಾಗಿ ಉಳಿದುಕೊಳ್ತಾರೆ. ವಿನಯ್ ಅವರು ಆ ರೀತಿ ಮಾಡಬಾರ್ದು, ಅಷ್ಟು ಅಗ್ರೆಸಿವ್ ಆಗಬಾರ್ದು, ಶಾಂತ ರೀತಿಯಿಂದ ಆಡಬೇಕು. ಆದರೆ ಅವರು ಕಿರ್ಚಾಡ್ತಾರೆ, ತುಂಬಾನೇ ಎದುರಿಸ್ತಾರೆ, ಗುರಾಯಿಸ್ತಾರೆ. ಇದರಿಂದಾಗಿ ಡ್ರೋನ್ ಪ್ರತಾಪ್ ಅವ್ರಿಗೂ ಕೂಡ ಭಯ ಬಂದ್ಬಿಡುತ್ತೆ. ಸೊ ಹಾಗಾಗಿ ಸ್ವಲ್ಪ ಹಿನ್ನಡೆ ಇರುತ್ತಾರೆ ಡ್ರೋನ್ ಪ್ರತಾಪ್ ಅವರು ವಿನಯ್ ಅವರ ಮುಂದೆ. ನಿಮ್ಗೆ ಅನ್ನಿಸುತ್ತೆ ಡ್ರೋನ್ ಪ್ರತಾಪ್ ಅವರು ಗೆಲ್ಬೇಕೋ ಬೇಡವೋ ಕಮೆಂಟ್ ಮಾಡಿ ತಿಳಿಸಿ. ತಪ್ಪದೆ.